V R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
Bharat ದೇಶವು ಜಗತ್ತಿನಲ್ಲಿಯೇ ಶ್ರೇಷ್ಠ ದೇಶವಾಗಿದೆ ಎಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವಿಭಾಗ ಪ್ರಮುಖರಾದ ಎ ನಾಗರಾಜ್ ತಿಳಿಸಿದರು. ಭಾರತೀಯ ಜನತಾ ಪಾರ್ಟಿ ರಾಯಚೂರು ಯುವ ಮೋರ್ಚಾ ವತಿಯಿಂದ ರಾಷ್ಟ್ರೀಯ ಯುವ ದಿನ ಹಾಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಅಂಗವಾಗಿ ಯುವ ಮೋರ್ಚಾ ವತಿಯಿಂದ ಹಮ್ಮಿಕೊಂಡ ನವಭಾರತ ನಿರ್ಮಾಣಕ್ಕಾಗಿ ಯುವ ನಾಯಕತ್ವ ಶಿಬಿರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮ್ಯಾಕ್ಸ್ ಮುಲ್ಲರ್, ಐನ್ಸ್ಟೈನ್, ಪೈಥಾಗೊರಸ್ರಂತಹ ವಿದೇಶ ಮಹಾನ್ ವ್ಯಕ್ತಿಗಳು ತಮ್ಮ ಸಾಧನೆಗೆ ಭಾರತವೇ ಪ್ರೇರಕ ಎನ್ನುವುದನ್ನು ಒತ್ತಿ ಹೇಳಿದ್ದಾರೆ. ಹಾಗಾಗಿ ಒಂದೇ ಭಾರತ ಶ್ರೇಷ್ಠ ಭಾರತ ಎನ್ನುವುದು ನಿತ್ಯ ಸತ್ಯ. ಭಾರತ ಅತ್ಯಂತ ಪುರಾತನವಾದದ್ದು. ನಮ್ಮೊಳಗಿನ ಗುಲಾಮಗಿರಿಯಿಂದ ನಾವು ಹೊರಬಂದು ನಾಯಕತ್ವ ಗುಣ ಬೆಳೆಸಿಕೊಳ್ಳಬೇಕು. ವಿಚಾರಗಳು ಉನ್ನತವಾಗಿದ್ದರೆ ಸಾಲದು, ದೇಹವನ್ನು ಬಲಿಷ್ಠವಾಗಿಟ್ಟುಕೊಳ್ಳಬೇಕು ಎಂದು ಕರೆ ನೀಡಿದರು.
भारत माता की।
बोलो ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸ್ವಾಮಿ ವಿವೇಕಾನಂದರಿಗೆ, ಸ್ವಾಮಿ ವಿವೇಕಾನಂದರಿಗೆ, ಭಾರತ್ ಮಾತಾ.
ಅಣ್ಣ ಸ್ವಲ್ಪ ಅಣ್ಣ.
ಸರ್ ಸರ್ ಅಣ್ಣ ಸ್ವಲ್ಪ ಫೇಸ್ ಕಾಣ.
ನಿಮ್ಮ ಮುಂದೆ ಹೇಳಿದೆ, ನಮ್ಮ ದೇಶದ ಯುವ ಜನರ ಮಾನಸಿಕತೆ ಹಾಗೆ ಜಪಾನ್ ದೇಶದ ಮಾನಸಿಕತೆ. ದೇಶದಲ್ಲಿ ಜಗತ್ತಿನಲ್ಲಿ ನೂರು ಇನ್ನೂರು ದೇಶಗಳೇನಿದೆ, ಆ ದೇಶಗಳನ್ನು ಗುರುತಿಸ್ತಕ್ಕಂಥ ಒಂದು ಮ್ಯಾಪ್ ಇದೆ, ಹಿಸ್ಟೋ ಮ್ಯಾಪ್ ಅಂತ ಕರೀತಾರೆ ಅದಕ್ಕೆ. ಆ ಮ್ಯಾಪನ್ನು ವಿಶ್ವಸಂಸ್ಥೆಯೊಳಗೆ ಆ ಮ್ಯಾಪನ್ನು ಹಾಕಿದ್ದಾರೆ. ಪ್ರತಿಯೊಂದು ಮ್ಯಾಪಿನ ಕೆಳಗಡೆ, ಆ ನಕಾಶೆಯ ಕೆಳಗಡೆ ಒಂದು ಇಸ್ವಿ ಬರ್ದಾರೆ. ಯಾವ್ಯಾವ ದೇಶದ ನಾಗರಿಕತೆಯ ಇತಿಹಾಸ ಎಷ್ಟು ವರ್ಷದ್ದು ಅಂತ ಅದು ಹೇಳ್ತದೆ, ಗುರುತಿಸ್ತದೆ. ಯಾವುದೋ ಐದುನೂರು ವರ್ಷ, ಯಾವುದೋ ಮುನ್ನೂರು ವರ್ಷ, ಯಾವುದೋ ನೂರು ವರ್ಷ, ಹೀಗೇನೆ ಇದೆ. ಪುರಾತನ ಅಂತ ಗುರುತಿಸ್ಕೊಳ್ಬೇಕಾದಂಥದ್ದು ಚೀನಾ ಮತ್ತು ಭಾರತದ ದೇಶದ ಇತಿಹಾಸ.
ಹಾಗೆ ಭಾರತದ ದೇಶದ ಕೆಳಗಡೆ ಯಾವುದೇ ಇಸ್ವಿ ಬರದೇ ಇಲ್ಲ. ಎಲ್ಲ ದೇಶಗಳಿಗೂ ಇದೆ. ಆ ಮ್ಯಾಪಲ್ಲಿ ಭಾರತದ ದೇಶದ ಕೆಳಗಡೆ ಇಸ್ವಿ ಯಾವುದು ಅಂತ ಬರೆದಿಲ್ಲ. ಯಾಕಂದರೆ ಯಾರಿಗೂ ಗೊತ್ತಿಲ್ಲ ಎಷ್ಟು ಹಳೆಯದು, ಎಷ್ಟು ಇತಿಹಾಸ ದೊಡ್ಡದು ನಮ್ಮ ಭಾರತದ್ದು ಅಂತೇಳಿ. ನಮಗೆ ಗೊತ್ತಿರೋದು ಅಷ್ಟೇ, ಸುಮಾರು ಒಂದು ಎರಡು ಸಾವಿರದ ವರ್ಷದ ಇತಿಹಾಸ ನಮ್ದು ಇರಬಹುದು ಅಂಥೇಳಿ. ನಮ್ಮ ವರ್ಷಗಳ ಲೆಕ್ಕದಲ್ಲಿ ನಮ್ದು ಇಲ್ಲ, ನಮ್ದೇನಿದ್ರು ಯುಗಗಳ ಲೆಕ್ಕದಲ್ಲಿ, ಯುಗಗಳ ಕಲ್ಪನೆಗಳು ನಮ್ಮದು. ನಮಗೆ ಗೊತ್ತಿದೆ ನಮ್ಮ ದೇಶದಲ್ಲಿ ತ್ರೇತಾಯುಗ ಅಂತಿದೆ, ಕೃತಯುಗ ಇದೆ, ತ್ರೇತಾಯುಗ ಇದೆ, ದ್ವಾಪರ ಯುಗ ಇದೆ, ಕಲಿಯುಗ ಇದೆ. ಜಗತ್ತಿಗೆ ಸಾಕಷ್ಟು ಕಲಿಸಿಕೊಟ್ಟಂಥ ದೇಶ ಇದು, ಎಲ್ಲರಿಗೂ ಗೊತ್ತು. ಇವತ್ತಿಗೂ ಇತಿಹಾಸಜ್ಞರು, ಭಾರತದ ಇತಿಹಾಸಜ್ಞರು ಒಪ್ಪದೇ ಹೋದರೂ ಜಗತ್ತಿನ ಇತಿಹಾಸಜ್ಞರು ಒಪ್ಪುತ್ತಾರೆ. ಭಾರತ ನಮ್ಮ ಗುರು. Will Durant ಇರ್ಬೋದು, ಡೇವಿಡ್ ಫ್ರಾಲಿ ಇರ್ಬೋದು, ಮ್ಯಾಕ್ಸ್ ಮುಲ್ಲರ್ ಇರ್ಬೋದು, ಇವರೆಲ್ಲರೂ ಸಹ ಭಾರತ ನನ್ನ ಗುರು. ಐನ್ಸ್ಟೀನ್ ಭಾರತದಿಂದ ನಾನು ಸಾಕಷ್ಟು ಪ್ರಭಾವಿತನಾಗಿದ್ದೇನೆ ಅಂತ ಹೇಳ್ದ. ಪೈಥಾಗೋರಸ್ ನನ್ನೆಲ್ಲ ಪ್ರಯೋಗಗಳು ಭಾರತದಿಂದ ಬಂದದ್ದು, ಬೋಧಾಯನ ಪ್ರಯೋಗ ಸೂತ್ರ ಪ್ರಕಾರ ಮಾಡಿದ್ದೀನಿ ಅಂತ ಹೇಳ್ದ. ಹೀಗಾಗಿ ಭಾರತ ಎಲ್ಲ ರೀತಿಯಿಂದಲೂ ಶ್ರೇಷ್ಠ ಭಾರತ. ಏಕ್ ಭಾರತ ಶ್ರೇಷ್ಠ ಭಾರತ ಅನ್ನುವ ಒಂದು ಘೋಷಣೆಯನ್ನು ನಾವು ಕೇಳ್ತಾ ಇದ್ವಿ. ಇದು ಈಗಿಂದಲ್ಲ, ಯಾವಾಗಲೂ ಶ್ರೇಷ್ಠ ಭಾರತನೇ. ಜಗತ್ತಿನಲ್ಲಿ ರಾಷ್ಟ್ರ ಅಂತ ಕರೆಸ್ಕೊಳ್ಳೋಕಿರ್ತಕ್ಕಂಥ ಏನಾದರೂ ಒಂದು ಇದ್ರೆ ಅದು ಭಾರತ ಮಾತ್ರ. ದೇಶ ಮತ್ತು ರಾಷ್ಟ್ರ ಒಂದೇ ಅನ್ನೋ ರೀತಿಯೊಳಗೆ ಉಪಯೋಗ ಮಾಡ್ತೀವಿ, ಎರಡೂ ಒಂದೇ ಅಲ್ಲ, ಎರಡೂ ಬೇರೆ ಬೇರೆ. ನಮ್ಮ ತಲೆಯಲ್ಲಿ ಕೂಡಿಸ್ಕೋಬೇಕು. ರಾಷ್ಟ್ರದ ಕರ್ ಕಲ್ಪನೆ ಇರೋದು ನಮ್ಮ ದೇಶದ ಭಾರತದಲ್ಲಿ ಮಾತ್ರ, ಜಗತ್ತಿನಲ್ಲಿಲ್ಲ. ಜಗತ್ತಿನಲ್ಲಿ ಏನಿದ್ರು ಸ್ಟೇಟ್ಸ್, ಬೇರೆ ದೇಶಗಳೇ. ರಾಜ್ಯದ ಕಲ್ಪನೆ ಒಂದು ರಾಜಕೀಯ ವ್ಯವಸ್ಥೆ ಅಷ್ಟೇನೆ ಅದು. ನಮ್ಮ ದೇಶದಲ್ಲಿ ರಾಷ್ಟ್ರ ಯಾವಾಗಲೂ ಇದೆ. ರಾಷ್ಟ್ರದ ಒಳಗಡೆ ಅಧಿಕಾರದ ವಿಕೇಂದ್ರೀಕರಣ ಆಗಿದೆ. ಭಾರತ ಭಾರತದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದಾದರೆ ಅಧ್ಯಯನ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ಭಾರತದ ಹೋದಂಥ ಸನ್ಯಾಸಿ ಅವರೊಬ್ಬರೇ ಇರಲಿಲ್ಲ, ಅನೇಕ ಜನ ಸನ್ಯಾಸಿಗಳು ಹೋಗಿದ್ರು. ಅಲ್ಲಿ ಭಾಷಣ ನಾವು ಸಾಮಾನ್ಯ ಕೇಳೋದೇನೋ, ಅಲ್ಲಿದ್ದಂಥ ಜನರನ್ನು ಉದ್ದೇಶಿಸಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿ ಅಂತ ಭಾಷಣ ಮಾಡಿದ್ರು. ಅಂದ್ರೆ ಜನ ಜಗತ್ತನ್ನು ಗೆದ್ರು, ಜನ ಚಪ್ಪಾಳಿ ಹೊಡೆದ್ರು, ಇದನ್ನ ನಾವು ಕೇಳ್ತೀವಿ. ಆದರೆ ವಿಶ್ವವಿಖ್ಯಾತ ಆಗಿದ್ದು ಯಾವ ಕಾರಣಕ್ಕೋಸ್ಕರ? ಅವರಲ್ಲಿ ಇದ್ದದ ಜ್ಞಾನಕ್ಕೋಸ್ಕರ ಅದು ಆಗಿದ್ದದು. ಸಂಬೋಧನೆಯಿಂದ ಆತ್ಮೀಯರನ್ನಾಗಿ ಮಾಡಿಕೊಂಡ್ರು ಅವರಲ್ಲಿ ವಿಚಾರ ಮಾಡಿದ, ಅಲ್ಲಿ ಅವರು ವಿಚಾರವನ್ನು ವ್ಯಕ್ತಪಡಿಸಿದ್ದು ಭಾರತದ ಜ್ಞಾನ ಸಂಪತ್ತು, ಭಾರತದ ಶ್ರೇಷ್ಠತೆ, ಭಾರತದ ಸಂಸ್ಕೃತಿ, ಅದನ್ನು ಅಲ್ಲಿ ಅವರು ಉಲ್ಲೇಖ ಮಾಡಿದರು. ಅಲ್ಲಿದ್ದಂಥರು, ಅಲ್ಲಿ ನೆರೆದಿರೋಂಥ ಅನೇಕ ಧಾರ್ಮಿಕ ಮುಖಂಡರು ಅದನ್ನು ಇದುವರೆಗೆ ಅವರು ಕೇಳಿರಲೇ ಇಲ್ಲ, ಅದನ್ನು ಈ ವಿಚಾರಣೆ ಗೊತ್ತಿರಲಿಲ್ಲ. ಆ ಭಾರತದ ಶ್ರೇಷ್ಠತೆಯನ್ನು ಅವರಲ್ಲಿ ವ್ಯಕ್ತಪಡಿಸಿದರು. ವಿಶ್ವಗುರು ಆಗಬೇಕು ಅನ್ನೋ ಮಾತನ್ನು ಕೇಳ್ತೀವಿ, ಯಾವ ಕಾರಣಕ್ಕೋಸ್ಕರ?
ಇವತ್ತಿಗೆ ಜಗತ್ತಿಗೆ ಏನಾದರೂ ಮಾರ್ಗದರ್ಶನ ಮಾಡಬೇಕು ಅನ್ನೋಗಿತ್ತಂದ್ರೆ ಕೇವಲ ಭಾರತ ಮಾತ್ರ. ಇದು ಜಗತ್ತು ಕ್ಷೇಮವಾಗಿರಬೇಕು, ಜಗತ್ತಿನ ಕಲ್ಯಾಣ ಆಗಬೇಕು, ಜಗತ್ತಿನಲ್ಲಿ ಎಲ್ಲರೂ ಸುಖವಾಗಿ ಇರಬೇಕು ಅಂತ ಅನ್ನೋದಾದರೆ ಭಾರತ ಶಕ್ತಿಶಾಲಿಯಾಗಿದ್ದರೆ ಮಾತ್ರ ಸಾಧ್ಯ. ಸಂಘಟಿತ ಶಕ್ತಿಶಾಲಿ ಅದು ಮಾತ್ರ ಸಾಮರ್ಥ್ಯವನ್ನು ಪಡ್ಕೊಳ್ತದೆ. ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಸ್ವರಾಜ್ಯದ ಬುನಾದಿಯ ಮೇಲೆ ಸ್ವಾತಂತ್ರ್ಯದ ಮಂದಿರವನ್ನು ಕಟ್ಟಬೇಕು, ಇದು ನಮ್ಮ ಹಿರಿಯರ ಕಲ್ಪನೆ. ಇನ್ನು ಸ್ವಾತಂತ್ರ್ಯ ಅನ್ನೋದು ಬಂದೇ ಇಲ್ಲ ಇನ್ನು ನಮಗೆ, ಈಗ ಶುರುವಾಗಿದೆ ಒಂದು ದಿಕ್ಕಿನೊಳಗೆ. ತಂತ್ರ ನಮ್ದಿರಬೇಕು, ರಾಜ್ಯ ನಮ್ದಿದ್ರೆ ಸಾಲದು. ರಾಜ್ಯ ನಮ್ದು, ತಂತ್ರ ಬೇರೆ ಕಡೆದು ಅಂತ ಅನ್ನೋದಾದ್ರೆ ನಮ್ಮ ದೇಶ ಇನ್ನು ಬಹಳಷ್ಟು ದಿವಸ ಉಳಿಯಾಗಿಲ್ಲ. ಸ್ವಾತಂತ್ರ್ಯ ಕಳ್ಕೊಳ್ಳೋದು ಇನ್ನೂ ಅಷ್ಟು ಬಹಳ ದಿವಸ ನಡೆಯಂಗಿಲ್ಲ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡಿ, ವಿದೇಶ ನೆಲದಲ್ಲೂ ನಮ್ಮ ಧರ್ಮವನ್ನು ಎತ್ತಿ ಹಿಡಿದ ಜನಪ್ರಿಯತೆಗೊಳಿಸಿದ ಸ್ವಾಮಿ ವಿವೇಕಾನಂದರ ಕುರಿತು ಹೇಳಿದರು.
ಜಾತಿ ಜಾತಿಗಳ ಮಧ್ಯ ಒಡೆದು ಹೋಗಿದ್ದೀವಿ ನಾವು. ಇವತ್ತು ಎಲ್ಲ ಪಕ್ಷಗಳು ನಮ್ಮನ್ನ ಇಲ್ಲ ಅವ್ರನ್ನ ನಾವು, ನಮ್ಮನ್ನ ಅವರು ಯಾವುದೋ ಒಂದು ಜಾತಿ ವಿರುದ್ಧ ನಿಲ್ಲಿಸುವಂತ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ. ಮೊನ್ನೆ ತಾವು ನೋಡಿದ್ರಿ ಯಾವ ರೀತಿ ಅಂಬೇಡ್ಕರ್ ಜಿಯವರ ವಿರುದ್ಧ ಆ ಭಾರತೀಯ ಜನತಾ ಪಕ್ಷ ಇದೆ ಅಂತೇಳಿ ಸುಳ್ಳು ಅಪಪ್ರಚಾರ ಮಾಡಿ ಇವತ್ತು ದೇಶಾದ್ಯಂತ ಒಂದು ಏನೋ ಒಂದು ಅಶಾಂತಿ ಮೂಡಿಸುವಂತ ಕೆಲಸ ಮತ್ತು ಜನರ ತಲೆಯಲ್ಲಿ ಒಂದು ಅಶಾಂತಿ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ಇವತ್ತು ಯಾವ ಪಕ್ಷ ಬದುಕಿದ್ದಾಗ, ಅಂಬೇಡ್ಕರ್ ಜಿ ಅವರು ಬದುಕಿದ್ದಾಗ ಅನ್ಯಾಯ ಮಾಡಿದ್ರು, ಆ ಪಕ್ಷ ಇವತ್ತು ಅವ್ರ ಪರವಾಗಿ ಮಾತನಾಡುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ಜನರೇನು ದಡ್ರಲ್ಲ, ಜನರಿಗೆ ಎಲ್ಲವೂ ತಿಳಿತದ. ಇವತ್ತು ಅಂಬೇಡ್ಕರ್ ಜಿ ಅವರು ಇದ್ದಾಗ ಅವ್ರನ್ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇವತ್ತು ಸಂವಿಧಾನ ರಚನೆ ಆಗ್ಬೇಕಾದ್ರೆ ನಾವು ಏನೋ ಅಸೆಂಬ್ಲಿ ನಮ್ಮ ಪಾರ್ಲಿಮೆಂಟ್, ಕೇಂದ್ರ ಪಾರ್ಲಿಮೆಂಟ್ ಆಯ್ಕೆ ಮಾಡಿದ್ದೆವು ಸದಸ್ಯರನ್ನ. ಅವತ್ತು ಎಂಟುನೂರು ಸದಸ್ಯರಿಗಿಂತ ಮೇಲ್ಪಟ್ಟು ಇದ್ರ ಅನ್ಸ್ತದೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ. ಅಂತ ಸಮಯದಲ್ಲೂ ಇವತ್ತು ಅಂಬೇಡ್ಕರ್ ಜಿ ಅವ್ರನ್ನ ಸೋಲಿಸ್ಬೇಕಂತ ಪ್ರಯತ್ನ ಪಟ್ಟಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಮತ್ತು ಅವರು ಬದುಕಿದ್ದಾಗ ಎರಡು ಸಾರಿ ಐವತ್ತು ಎರಡು ಮತ್ತು ಐವತ್ನಾಲ್ಕು, ಐವತ್ತೊಂದು ಮತ್ತು ಐವತ್ನಾಲ್ಕು ಚುನಾವಣೆಯಲ್ಲಿ ಇವತ್ತು ಸೋಲಿಸಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಅವತ್ತು ಬೈ ಎಲೆಕ್ಷನ್ ನಡೆದಾಗಿನೂ, ಐವತ್ನಾಲ್ಕರ ಬೈ ಎಲೆಕ್ಷನ್ ನಡೆದಾಗಿನೂ ನೆಹರೂಜಿ ಅವರು ಪ್ರಧಾನಮಂತ್ರಿಗಳಿದ್ದಂಥ ಸಮಯದಲ್ಲಿ ಮೂರು ಸಾರಿ ಕ್ಷೇತ್ರಕ್ಕೆ ಬಂದು ಅಂಬೇಡ್ಕರ್ ಜಿಯನ್ನು ಸೋಲಿಸಿದಂತ ಪಕ್ಷದ ಮುಖಂಡರು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಮುಖಂಡರು. ಆದ್ರೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಭಾರತ ರತ್ನ ಕೊಡುವಂತ ಆ ಏನ್ ಕೆಲಸ ವಿ ಪಿ ಸಿಂಗ್ ಅವರು ಮಾಡಿದ್ರು, ಅದಕ್ಕೆ ಬೆಂಬಲ ಸೂಚಿಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡಿದೆ. ಮತ್ತು ಅವರು ಐದು ಕ್ಷೇತ್ರಗಳು, ಅವರು ಓದಿದಂತ ಜಾಗ, ಹುಟ್ಟಿದಂತ ಜಾಗ, ಅವರು ಬೆಳೆದಂತ ಜಾಗ, ಮುಂಬೈಯಲ್ಲಿ ಅವರು ಪ್ರಾಕ್ಟೀಸ್ ಮಾಡುವಂತ ಮನೆ ಆಗಿರ್ಬೋದು, ಅವರ ಸಮಾಧಿ, ಇವೆಲ್ಲವುಗಳನ್ನು ಅಭಿವೃದ್ಧಿ ಮಾಡುವಂತ ಪಕ್ಷ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ನರೇಂದ್ರ ಮೋದಿಜಿಯವರ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾರು ಮಾಡಲಿಲ್ಲ. ಕಾಂಗ್ರೆಸ್ ಪಾರ್ಟಿಯವರು ಎಪ್ಪತ್ತು ವರ್ಷ ಅಧಿಕಾರದಲ್ಲಿದ್ರು, ಏನೂ ಮಾಡಲಿಲ್ಲ ಅವ್ರು ಅಂಬೇಡ್ಕರ್ ಜಿ ಅವರಿಗೆ. ಅವ್ರು ಇನ್ನೂ ಅವ್ರನ್ನ ತುಳಿಯುವಂತ ಕೆಲಸ ಮಾಡಿದ್ರು. ಅವ್ರು ಯಾವ ದಲಿತ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿಯವರು. ಇವತ್ತು ಬಾಬು ಜಗಜೀವನ್ ರಾಮ್ಗೂರು ಅದೇ ರೀತಿ ಅನ್ಯಾಯ ಮಾಡಿದ್ರು ಅವರು. ಅವರು ಪ್ರಧಾನಮಂತ್ರಿಗಳು ಆಗ್ಲಿಕ್ಕೆ ತಡೀದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಬಾಬು ಜಗಜೀವನ್ ರಾಮ್ರು ಪ್ರಧಾನಮಂತ್ರಿ ಆಗದೆ ಬಿಡು ಬಿಡುವಂತ ಕೆಲಸ ಮಾಡಿದ್ರು. ಇವತ್ತು ಕಾನೂನು ಸಚಿವರಾಗಿ ಅಂಬೇಡ್ಕರ್ ಜಿ ಅವರು ಇದ್ದಾಗೂ ಅವ್ರ ಹತ್ರ ರೆಸಿಗ್ನೇಷನ್ ತಗೊಳ್ಳುವಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಸೊ ಇಂಥ ಕಾಂಗ್ರೆಸ್ ಪಾರ್ಟಿ ಯಾವ ವ್ಯಕ್ತಿಗೆ ಮೋಸ ಮಾಡಿದ್ರು ಆ ವ್ಯಕ್ತಿಯ ಪರವಾಗಿ ಅವರು ತೀರ್ಕೊಂಡ ಮೇಲೆ ಮಾತನಾಡುವಂಥದ್ದು ಇವತ್ತು ಬಹಳ ದುರದೃಷ್ಟ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರ ಮಾತುಗಳಿಗೆ ಯಾರು ನಂಬಾರ್ದು. ನಾವು ಅಂಬೇಡ್ಕರ್ ಜಿ ಅವರು ಬರೆದಂತ ಚರಿತ್ರೆ ಓದಿದಾಗ ನಮಗೆ ಸತ್ಯ ತಿಳಿತದೆ. ಯಾವತ್ತು ಭಾರತೀಯ ಜನತಾ ಪಕ್ಷ ದಲಿತರ ಪರವಾಗಿ ಮತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯಾರಿಗೆ ತೊಂದರೆಗಳಿರ್ತದೋ, ಯಾವ ವ್ಯಕ್ತಿಗೆ ಸರ್ಕಾರದ ಸಹಾಯ ಬೇಕಾಗ್ತದೋ ಅಂತ ವ್ಯಕ್ತಿಗೆ ಪರವಾಗಿ ನಿಲ್ಲುವಂತ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷ. ಇವತ್ತು ಈ ಈ ಒಂದು ಭಾರತೀಯ ಜನತಾ ಪಕ್ಷ ಮುಂದಿನ ದಿನಗಳಲ್ಲಿ ಬಲಿಷ್ಠರಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸರಿಸುಮಾರು ಒಂದು ಲಕ್ಷ ಜನಸಂಖ್ಯೆಯ ಯುವಕರನ್ನು ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಒಂದು ಟ್ರೈನಿಂಗ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಂಪೂರ್ಣ ನಮ್ಮ ಯುವ ನಾಯಕತ್ವದ ಶಿಬಿರವನ್ನು ಆಯೋಜ ಬಹುಶಃ ಇದು ಭಾರತ ದೇಶಾದ್ಯಂತ ನಡೀತಾ ಇದೆ. ಈ ಒಂದು ಶಿಬಿರ ಆಯೋಜನೆ ಮಾಡುವ ಮೂಲಕ ನಿಮ್ಮಲ್ಲೆಲ್ಲ ಒಂದು ರಾಜಕೀಯದ ಇಚ್ಛಾಶಕ್ತಿ ಬರಬೇಕು, ನಿಮಗೆ ರಾಜಕೀಯದ ಶಕ್ತಿ ತುಂಬಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನೀವು ಈ ಶಿಬಿರದಲ್ಲಿ ಕೇಳಿದಂತ ಎಲ್ಲ ಮಾತುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಮತ್ತು ಮುಂದಿನ ಬರುವಂತ ದಿನಗಳಲ್ಲಿ ತಾವು ಬಲಿಷ್ಠರಾಗಬೇಕು. ತಾವು ಬಲಿಷ್ಠರಾದಾಗ ಈ ದೇಶನು ಬಲಿಷ್ಠರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಎರಡು ಮಾತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಎನ್ ವಿನಾಯಕ್ ರಾವ್ ಅವರು ವಹಿಸಿಕೊಂಡಿದ್ದರು. ಎನ್ ಶಂಕರಪ್ಪ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಶಿವಬಸಪ್ಪ ಮಾಲಿಪಾಟೀಲ್ ಹಿರಿಯ ಮುಖಂಡರು ಭಾರತೀಯ ಜನತಾ ಪಕ್ಷ, ಜಿ ಶಂಕರ್ ರೆಡ್ಡಿ ಪ್ರಧಾನ ಕಾರ್ಯದರ್ಶಿಗಳು ಭಾರತೀಯ ಜನತಾ ಪಕ್ಷ, ಸಂತೋಷ್ ಗುರುರಾಜ್ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಅಂಬರೀಶ್ ರೈತನಗರ, ರಾಜ್ಯ ಯುವ ಮೋರ್ಚಾ ಕಾರ್ಯದರ್ಶಿಗಳಾದ ಅರುಣ್ ಅಡವಿಸ್ವಾಮಿ, ನಗರ ಘಟಕ ಅಧ್ಯಕ್ಷರಾದ ಉಟ್ಕೂರು ರಾಘವೇಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯಕುಮಾರ್ ಸಜ್ಜನ್, ಗ್ರಾಮಾಂತರ ಅಧ್ಯಕ್ಷರಾದ ಶಂಕರಗೌಡ ಮಿರ್ಜಾಪುರ, ಯುವ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎನ್ ಕಾರ್ತಿಕ್ ರೆಡ್ಡಿ, ರವಿ ಮೀರಾಪುರ್, ಯುವ ಮೋರ್ಚಾ ನಗರ ಘಟಕದ ಅಧ್ಯಕ್ಷರಾದ you Rajashekhar Reddy, ಕಾರ್ಯದರ್ಶಿಗಳಾದ ಬಂಕ ರಾಕೇಶ್, ಸಿದ್ದರಾಮ್, ಲಿಂಗಾರೆಡ್ಡಿ ಹೊಸೂರ್, ವಿಜಯರಾಜ್ ಎಕ್ಲಾಸ್ಪುರ್, ಸುದೀಪ್, ಯುವ ಮೋರ್ಚಾದ ಎಲ್ಲಾ ಪದಾಧಿಕಾರಿಗಳು, ನಗರದ ವಿವಿಧ ಕಾಲೇಜುಗಳ ಪದವೀಧರ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.